ನಮ್ಮ ಹೋರಾಟ ನಾವು ಪಗ ಪಕ್ಷ ಅಧ್ಯಕ್ಷ ಹೇಗೆ ಅದು ಆದರೆ ಮೊನ್ನೆ ನಡೆದಂಥ ಒಂದು ಘಟನೆಯಲ್ಲಿ ನಾನು ಬೆಳಗಾವಿ ಪ್ರೆಸ್ ಮೀಟ್ ಮಾಡಿದಾಗ ನಾನು ಯಡಿಯೂರಪ್ಪ ಬಗ್ಗೆ ಏನು ಮಾತಾಡಿದ್ದೆ ವಿಜೇಂದ್ರ ಅವರು ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ ನಾನು ಅವತ್ತಿದ್ರೆ ಅವತ್ತು ಉತ್ತರ ಹೇಳ್ತಿದ್ದೆ ಅದಕ್ಕೆ ವೇದಿಕೆ ಮುಖ ಅಂತ ವಿಜೇಂದ್ರ ಎಚ್ಚರಿಕೆ ಕೊಡ್ತೀನಿ ವಿಜೇಂದ್ರ ನೀನು ಬಚ್ಚ ನೀ ಪಚ್ಚ ನೀ ಪಚ್ಚ ನೀನು ಆ ಇಲ್ಲ ರಾಜ್ಯಾಧ್ಯಕ್ಷ ಆಗಲಿ ಹೋಗಿಲ್ಲ ರಾಜ್ಯಾಧ್ಯಕ್ಷ ಆಗಲಿ ಹೋಗಿಲ್ಲ ಇವತ್ತು ಯಡಿಯೂರಪ್ಪ ನಮ್ಮ ನಾಯಕ ಅದ್ರ ಬಗ್ಗೆ ಎರಡು ಮಾತಿಲ್ಲ ಯಡಿಯೂರಪ್ಪ ಬಗ್ಗೆ ಯಾವಾಗಲೂ ಎಚ್ಚರಿಕೆ ಮಾತಾಡ್ತೀನಿ ನಾನು ಯಡಿಯೂರಪ್ಪ ಯಾವಾಗ ಅವರು ಅಗೌರವಾಗಿ ಮಾತಾಡಿಲ್ಲ ಯಡಿಯೂರಪ್ಪನವರು ಯಾವಾಗ ನಮ್ಮ ನಾಯಕರು ಅವ್ರ ಬಗ್ಗೆ ಅತಿಯಾದ ನಮ್ಮ ಭಾರತೀಯ ಜನತಾ ಪಕ್ಷ ಪ್ರೀತಿ ಇದೆ ಅವ್ರ ಬಗ್ಗೆ ನಾನು ಕೆಟ್ಟು ಮಾತಾಡಲ್ಲ ಅದನ್ನು ಸುಳ್ಳು ಹೇಳಿ ರಾಜ್ಯದ ತಪ್ಪು ಮಾಹಿತಿ ಕೊಟ್ಟು ಅದನ್ನು ಫೈದ್ ಮಾಡ್ಕೊಂಟಿದ್ದ ಸಾಧ್ಯ ಇಲ್ಲ ಒಂದು ಮಾತು ಹೇಳಿದ ನಾವು ರಮೇಶ್ ಜಾರಕಿಹೊಳಿ ಎಚ್ಚರಿಕೆ ಮಾತಾಡಿ ನಾ ರಾಜ್ಯದಲ್ಲಿ ಎಲ್ಲೇ ನೀವು ತಿರುಗಾಡ್ಬೇಕು ಕಷ್ಟ ಆಗುತ್ತೆ ನಾನು ಆಯಿತಪ್ಪ ವಿಜೇಂದ್ರ ನಾನು ಶಿಕಾರ್ಪುರಲ್ಲೇ ಬರ್ತೀನಿ ಡೇಟ್ ನೀ ಫಿಕ್ಸ್ ಮಾಡಿ ನೀ ಯಾವಾಗ ಅಂತ ಶಿಕಾಪುರದ ಸ್ಟಾರ್ಟ್ ಮಾಡ್ತೀನಿ ನಾನು ನಾನು ಶಿಕಾಪುರದಾಗ ಅವರು ಇಡ್ರ ವಿಜೇಂದ್ರ ಮಣಿ ಮುಂದಿಂದ ಪ್ರವಾಸ ಮಾಡ್ದೇನೆ ನೀನು ನಾನೇ ಹೇಳ್ತಾರೆ ನೋಡೋಣ ನಾನು ಅದಕ್ಕೆ ಸ್ವೀ ನಿನ್ನ ಸವಾಲು ಸ್ವೀಕಾರ ಮಾಡಿದ್ದೀನಿ ಯಾವಾಗ ಹೇಳ್ತಿ ಹೇಳು ನೀನೇ ಡೇಟ್ ಫಿಕ್ಸ್ ಮಾಡಿ ನಾನು ಶಿಕಾರ್ಪುರದಿಂದ ಪ್ರಾರಂಭ ಮಾಡ್ತೀನಿ ನನ್ನ ಪ್ರವಾಸ ಮತ್ತು ನಾ ಏನು ಪೊಲೀಸರು ತರದಿಲ್ಲ ಗಂಡ್ಮೆಂಟ್ ತರದಿಲ್ಲ ಯಾವ ಮಂದಿ ಒಬ್ಬ ಬರ್ತಾನ ಒಬ್ಬ ಬರ್ತಾನ ಎಲ್ಲಿ ನಿನ್ನ ಎಚ್ಚರಿಕೆ ನಿನ್ನ ಬೇಕಾರೆ ಮೂಲಿ ಮೇಲೆ ಅಡ್ಡಾಡೋಕೆ ಕೊಡೋದಂಥ ಶಕ್ತಿ ನನ್ನ ಕಡೆ ಇದೆ ನಿನಗೆ ಬೇಕಾದ್ರೆ ನಿನ್ನ ಎಲ್ಲಿ ಬೇಕಾದಲ್ಲಿ ನಿನ್ನ ಹೆದರಿಸುವಂಥ ಶಕ್ತಿ ದೇವ್ರ ಕೊಟ್ಟ ಆಗ ಅದನ್ನು ಮಾಡೋದಿಲ್ಲ